ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳು ಬೆಂಗಳೂರು ನಗರದಲ್ಲಿ ಭಾಳ ಆಗ್ತಾ ಇದ್ದಾವೆ. ಸಂಚಾರ ದಟ್ಟಣೆ ಜಾಸ್ತಿ ಆಗ್ತಾ ಇದೆ. ಅದು ಅತಿ ಹೆಚ್ಚು ಹೆಚ್ಚೆಚ್ಚಾಗಿ ದ್ವಿಚಕ್ರ ವಾಹನ ಸವಾರರು ಮತ್ತು B M T C ಸವಾರ ಇದಕ್ಕೆ ಬಸ್ಸುಗಳಿಗೆ ಆಕ್ಸಿಡೆಂಟ್ ಆಗುತ್ತೆ. ಈ ಬಿ ಎಮ್ ಟಿ ಸಿಗೆ ಅದ್ಭುತವಾದ ಒಂದು ನಮ್ಮ ಬೆಂಗಳೂರು ನಗರದ ಬಿ ಎಮ್ ಟಿ ಸಿ ಏನು ಸಂಚಾರ ಇದೆಯಲ್ಲ, ಭಾಳ ಅದ್ಭುತವಾದ ಇದೊಂದು ಸಾರಿಗೆ ಇಲಾಖೆ. ಇದನ್ನು ಈ ಕೆಲವು ಅವಿವೇಕಿ ತುಕಾಲಿ ಮಾಧ್ಯಮಗಳು ಇದು ಮಾತೆತ್ತಿದ್ರೆ ಏನು killer B M T C, killer B M T C ಅಂತಂದು ಹೇಳಿ ಏನು ಲಬ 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 ಬೈಕಂತವೆ. ಯಾಕೆ ಅಪಘಾತ ಆಯಿತು, ಏನಕ್ಕೆ ಅಪಘಾತ ಆಯಿತು, ಇದ್ರಲ್ಲಿ ತಪ್ಪು ಯಾರ್ದಿದೆ, ದ್ವಿಚಕ್ರ ವಾಹನ ಸವಾರರ್ದಿದೆಯಾ ಇಲ್ಲ ಚಾಲಕರ ತಪ್ಪಿದೆಯಾ, ಏನು ನೋಡಲ್ಲ. ಹೆಂಗೆ ಆಗುತ್ತೆ ಇದು ಅಪಘಾತ, ಹೆಂಗಾಗುತ್ತೆ, ಯಾವ ರೀತಿ ಆಗುತ್ತೆ ನೋಡಿ ಹೇಳ್ತೀನಿ, ದಯವಿಟ್ಟು ಕೇಳಿ ಯಾವ ರೀತಿ ಆಗ್ಬೋದು. ಈಗ ಬಸ್ಸು ಬರುತ್ತೆ, ಎಡಭಾಗ ಮತ್ತು ಬಲಭಾಗ, ಇವರಿಗೆ ಎರಡೂ ಕಡೆಗೂ ಎಡಭಾಗದಲ್ಲಾಗಿರ್ಬೋದು ಮತ್ತು ಬಲಭಾಗದಲ್ಲಾಗಿರ್ಬೋದು ಒಂದು ಎರಡಡಿ ಎರಡಡಿ ಜಾಗದಲ್ಲಿ ಏನು ಕಾಣಿಸಲ್ಲ. ಪಕ್ಕದಲ್ಲಿ ದ್ವಿಚಕ್ರ ವಾಹನ ಸವಾರರು ಬಂದರೆ ಇಲ್ಲ ಎಡಗಡೆನ ಬಂದಿರ್ತಾರೆ. ಯಾವಾಗ ನೋಡಿದ್ರು ದ್ವಿಚಕ್ರ ಸವಾರರು ಭಾಳ ಅರ್ಜೆಂಟ್ ಇರುತ್ತೆ, ಸಿಕ್ಕಾಪಟ್ಟೆ ಅರ್ಜೆಂಟ್ ಇರ್ತದೆ ಅವರಿಗೆ. ನೋಡಿ, ಬಸ್ಸು ಹೋಗಬೇಕಾದ್ರೆ ಈ ಬಸ್ಸಿನ ಪಕ್ಕದ ಒಂದು ಎರಡು ಅಡಿ ಜಾಗದಲ್ಲಿ ದ್ವಿಚಕ್ರ ವಾಹನ ಬರುವುದು ಚಾಲಕರಿಗೆ ಕಾಣಿಸೋದಿಲ್ಲ. ಅದರಿಂದ ಚಾಲಕರು ಏನು ಮಾಡ್ತಾರೆ, ಈ ದ್ವಿಚಕ್ರ ವಾಹನ ಓಡಿಸೋರು ಪುಸುಕ್ಕನ ಪುಸುಕ್ಕನ ಬಂದು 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 ಅಲ್ಲಿ ಅಲ್ಲಿ ನಿಂತ್ಕೊತಾರೆ. ನೋಡಿ, ಇವರು ಹಿಂದೆಗಡೆ ಕಾಣಿಸ್ತಾರೆ, ಮುಂದೆಗಡೆ ಕಾಣಿಸ್ತಾರೆ ಅವರಿಗೆ. ಯಾಕಂದ್ರೆ ಮಿರರು ಮುಂದೆಗಡೆ ಇರು ಅಲ್ಲಿರುತ್ತೆ. ಈ ನೋಡಿ, ಇವರಿಬ್ಬರು ಕಾಣಿಸ್ತಾರೆ, ಇವರಿಬ್ಬರು ಕಾಣಿಸ್ತಾರೆ ಹಿಂದೆಗಡೆರು. ಆದರೆ ಮುಂದೆಗಡೆರು ಅವರಿಗೆ ಕಾಣಿಸಲ್ಲ, ಎಡಗಡೆ ಆಗಿರ್ಬೋದು ಬಲಭಾಗ ಆಗಿರ್ಬೋದು. ಅದಕ್ಕೋಸ್ಕರ ಈ ಪುಸುಕ್ಕನ ಹೋದಾಗ ಇಂಥ ಅಪಘಾತಗಳು ಆಗ್ತವೆ. ತುಂಬ ಅರ್ಜೆಂಟ್ ಇರುತ್ತೆ, ಅದರಿಂದ ಎಡಗಡೆ ಬರುತ್ತೆ. ಹೆಂಗೆ ಒಟ್ಟು ಯಾನು ಏನು ಬೇಕಾದ್ರೆ ಆಗ್ಲಪ್ಪ, ಅವನು ಹೋಗ್ಬೇಕಷ್ಟೇ, ಬೇಗ ಬೇಗ ಹೋಗ್ಬಿಡ್ಬೇಕು ಅವನು. ಅದರಿಂದ ಅತಿ ಹೆಚ್ಚು ಪಕ್ಕದಲ್ಲೇ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಆ ಬಸ್ಸು ಓಡಿಸುವ ಚಾಲಕನಿಗೆ, ಬಸ್ಸು ಇವರಿಗೆಲ್ಲ ಓಡಿಸಿದ್ರೆ ಗೊತ್ತಾಗುತ್ತೆ, ಓಡಿಸಲ್ಲಲ್ವಾ, ಅದು ಕಷ್ಟ ಗೊತ್ತಿದ್ರು ಮಾತ್ರ ಆ ಕಷ್ಟ ಗೊತ್ತಾಗೋದಿಲ್ಲ, ಅಂದರೆ ಯಾರಿಗೂ ಗೊತ್ತಾಗಲ್ಲ. ಆ ಎಡಭಾಗದಲ್ಲಿ ಒಂದು ಎರಡು ಎರಡು ಅಡಿ ಜಾಗ, ಬಲಭಾಗದಲ್ಲಿ ಒಂದು ಎರಡು ಅಡಿ ಜಾಗ ಕಾಣಿಸಲ್ಲ. ಯಾಕಂದರೆ ದೊಡ್ಡ ಬಸ್ ಅದು, ನೀವು ಕೆಳಗಡೆ ಇರ್ತೀರಿ, ಹಾಂ ಅವರು ಒಂದು ಮೂರಡಿ ನಾಲ್ಕು ಅಡಿ ಮೇಲಿರ್ತಾರೆ ಬಸ್ ಚಾಲಕರು, ನೀವು ಕೆಳಗಡೆ ಇರ್ತೀರಿ ಮೂರಡಿ. ಅವಾಗ ಅಲ್ಲಿ ಕೆಳಗಡೆ ಇದ್ದಾಗ ಕಾಣಿಸಲ್ಲ. ಬರೀ ಎಡಗಡೆ ಬಸ್ ಹಿಂಗೆ ಎಡಗಡೆ ತಿರುಗಿಸ್ಬೇಕಾದ್ರೆ ನೀವು ಅಲ್ಲಿ ಪುಸುಕ್ಕನ್ನ ಹಿಂಗೆ ಎಡಗಡೆ ಹೋಗ್ಬಿಡ್ತೀರಿ. ಇಲ್ಲಿ ದ್ವಿಚಕ್ರ ವಾಹನ ಸವಾರರು ಯಾಕೆ ಅಪಘಾತ ಆಗುತ್ತೆ ಜಾಸ್ತಿ ಅಂದರೆ, ಅತಿ ಹೆಚ್ಚು ತಪ್ಪು ದ್ವಿಚಕ್ರ ವಾಹನ ಸವಾರ. ನಾನು ಯಾರನ್ನೂ ಇಲ್ಲಿ ಸಮರ್ಥನೆ ಮಾಡ್ಕೊತ ಇಲ್ಲ, ಚಾಲಕರದು ಕೂಡ ಕೆಲವು ಕಡೆ ತಪ್ಪಿರುತ್ತೆ, ಆದರೆ ಅವ್ರು ತಪ್ಪೇ ಮಾಡಲ್ಲ ಅಂತ ನಾನು ಹೇಳಲ್ಲ, ತಪ್ಪಿರುತ್ತೆ. ಆದರೆ ಅತಿ ಹೆಚ್ಚು ತಪ್ಪು ಮಾಡೋದು ಈ ದ್ವಿಚಕ್ರ ವಾಹನ ಸವಾರರು. ಮತ್ತು ಹೆಣ್ಮಕ್ಳಿಗೆ ಅಂತ ಏನು ಲೆಫ್ಟ್ಗೆ ಹೋಗ್ಬೇಕಾ, ರೈಟ್ಗೆ ಹೋಗ್ಬೇಕಾ, ಸ್ಟ್ರೈಟ್ಗೆ ಹೋಗ್ಬೇಕಾ ಏನೂ ಗೊತ್ತಾಗಲ್ಲ. ಅವ್ರು ಹಿಂಗೆ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಡ್ರರ್ ಅಂತ ದೆವ್ವಗಳು ಹೋಗಲ್ವ, ಸುಮ್ಮನೆ ಉದ್ದಕ್ಕೆ ಹಂಗೆ ಹೋಗ್ಬಿಡ್ತವೆ. ಈ ಕಡೆ ನೋಡಲ್ಲ, ಈ ಕಡೆ ನೋಡಲ್ಲ, ಯಾವನ್ ಬರೀ ಹಂಗೆ ಬೇಕಾದ್ರೆ ಒದ್ಕೋಬೋದು. ಆಮೇಲೆ ಹೆಣ್ಮಕ್ಳಲ್ವಾ, ಮತ್ತು ಗಂಡಸ್ರಿಗೆ ಅವಾಗ ಶಕ್ತಿ ಉಕ್ಕೆರೆದು ಬಿಡ್ತೈತೆ. ಅವಾಗ ಹೆಣ್ಮಕ್ಳಿಗೆ ಏನಾರು ಆದಾಗೆ ಅವರಿಗೆ ಶಕ್ತಿ ಪೌರುಷ ಎಲ್ಲ ಉಕ್ಕೆರೆದು ಬಿಡ್ತೈತಿ. ಅವಾಗ ಏನು ಮಾಡ್ತೀವಿ, ಏ ಮಗನೇ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆ ಗುದ್ದಿರಂಗೆ ಹೋಗಿ ಹಿಡ್ಕೊಳ್ಳೋದು. ಅಲ್ಲಿ ತಪ್ಪು ಆ ಹೆಣ್ಮಗಳ್ದಿರುತ್ತೆ, ಆದರೆ ಇಲ್ಲಿ ಜಗಳ ಮಾಡೋದು ಆ ಗುದ್ದಿರೋನಿಗೆ. ಹಾಂ, ಈಗ ರೋಡು ಕ್ರಾಸ್ ಮಾಡ್ತಿರ್ತಾರೆ, ಈ ಕಡೆಗೆ ನೋಡಲ್ಲ, ಈ ಕಡೆಗೆ ನೋಡಲ್ಲ, ಏನು ಹಿಂಗೆ ಆ ದೆವ್ವಗಳು ರಾಕ್ಷಸಗಳು ಹೋದಂಗೆ ಹೋಯ್ತವೆ ಈ ಹೆಣ್ಮಕ್ಳು ದ್ವಿಚಕ್ರ ವಾಹನದಲ್ಲಿ. ಕೆಲವರು ದೊಡ್ಡವರು ಹಂಗೆ ಹೋಯ್ತಾರೆ, ಕೆಲವರು ತಮ್ಮ ಮಕ್ಕಳಿಗೆ ಗಾಡಿ ಕೊಟ್ಟಿರ್ತಾರೆ, ಅವೂ ಹಂಗೆ ಹೋಯ್ತವೆ. ಅತಿ ಹೆಚ್ಚು ದ್ವಿಚಕ್ರ ವಾಹನ ಸವಾರದು ತೊಂಬತ್ತು ಪರ್ಸೆಂಟ್ ತಪ್ಪಿರುತ್ತೆ. ಇನ್ನೊಂದು ಹತ್ತು ಹತ್ತು ಹದಿನೈದು ಪರ್ಸೆಂಟು ನಮ್ಮ ಚಾಲಕರದು ತಪ್ಪಿರುತ್ತೆ. ಅವ್ರನ್ನೇನು ಸಮರ್ಥನೆ ಮಾಡ್ಕೊಳ್ಳಲ್ಲ. ಎಲ್ಲರನ್ನೂ ಶಾಂತಿಯಿಂದ ಸಮಾಧಾನದಿಂದ ಎಲ್ಲರನ್ನೂ ಕೆಲಸಕ್ಕೆ ಹೋಗಲೇಬೇಕು. ಬಸ್ಸಲ್ಲಿ ಕುಂತಿರೋರು ಹೋಗಬೇಕು, ನೀವು ದ್ವಿಚಕ್ರ ಸವಾರರು ಹೋಗಬೇಕು. ಯಾಕಂದರೆ ಒಂದು ಐದು ನಿಮಿಷ ತಾಳ್ಮೆಯಿಂದ ಹೋದರೆ, ನಾವು ಐದು ನಿಮಿಷ ತಾಳ್ಮೆಯಿಂದ ಹೋದರೆ ಇನ್ನು ಹತ್ತು ವರ್ಷ ಬದುಕ್ಬೋದು, ಐವತ್ತು ವರ್ಷ ಬದುಕ್ಬೋದು. ಆ ಐದು ನಿಮಿಷ ತಾಳ್ಮೆ ಕಳ್ಕೊಂಡ್ರೆ ನಮ್ಮ ಜೀವ ಅಲ್ಲೇ ಟೊಯಿಂಗ್ ಅಂತ ಹೋಗುತ್ತೆ. ಅದರಿಂದ ದಯವಿಟ್ಟು ದ್ವಿಚಕ್ರ ವಾಹನ ಸವಾರರು ಭಾಳ ಎಚ್ಚರಿಕೆಯಿಂದ ಗಾಡಿ ಓಡಿಸಿ, ಆ ಕಡೆ ನೋಡ್ಕೊಂಡು ಹೋಗಿ, ಈ ಕಡೆ ನೋಡ್ಕೊಂಡು ಹೋಗಿ, ಸಮಾಧಾನದಿಂದ ಗಾಡಿ ಓಡಿಸಿ. ಯಾರು ಏನು ಮಾಡೋಕ್ಕಾಗಲ್ಲ. ಅಪಘಾತಗಳು ಆಕಸ್ಮಿಕವಾಗಿ ಆಗ್ತವೆ, ಯಾರು ಕೂಡ ಬೇಕಂತಲೇ ಯಾರು ಕೂಡ ಮಾಡಲ್ಲ, ಯಾರು ಬೇಕಂತಲೇ ಮಾಡಲ್ಲ ಅಪಘಾತಗಳನ್ನು. ಕಾರ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಸ್ಕೂಟ್ರ್ ಆಗಿರ್ಬೋದು, ಯಾರು ಕೂಡ ಸಾಯಕ್ಕೆ ಇಷ್ಟ ಇರೋಲ್ಲ. ಎಲ್ಲರಿಗೂ ಇನ್ನೂ ಭಯಂಕರ ಬದುಕಬೇಕು, ನಾನು ಚೆನ್ನಾಗಿರ್ಬೇಕು ಅಂತಲೇ ಆಸೆ ಇರೋದು. ಏನಲ್ಲಿ ಚಾಲಕರು ಕೂಡ ಏನು ನನ್ನ ಆಕ್ಸಿಡೆಂಟ್ ಮಾಡಬೇಕಂತಾನೆ ಕೆಲ್ಸಕ್ಕೆ ಬಂದಿರಲ್ಲ, ಅವ್ರಿಗೂ ಹೆಂಡ್ರು ಮಕ್ಕಳು ಅಂತ ಇರ್ತಾರೆ. ಏನು ಅವರೇ ಏನಾರು ಆಗ್ಬಿಟ್ರೆ ಹೆಂಡ್ರು ಮಕ್ಕಳನ್ನ ಯಾರು ನೋಡ್ಕೊಳ್ಳೋದು, ಅವ್ರ ಮನೆ ಕಡೆ ಯಾರು ನೋಡ್ಕೊಳ್ಳೋದು, ಅಪ್ಪ ಅಮ್ಮನ ಯಾರು ನೋಡ್ಕೊಳ್ಳೋದು, ಅವ್ರಿಗೇನು ಆಕ್ಸಿಡೆಂಟ್ ಮಾಡ್ಬಿಡ್ಬೇಕು, ಗುದ್ದು ಬಿಡ್ಬೇಕು, ನಾನು ಜೈಲಿಗೆ ಕೊಡ್ಬೇಕು ಅಂತಂದೇಳಿ ಆಸೆಯಿಂದ ಬರ್ತಾರಾ? ಇಲ್ಲ, ಆಕಸ್ಮಿಕವಾಗಿ ಅಪಘಾತಗಳು ಆಗ್ತವೆ. ಅದನ್ನು ಕೆಲವರು ನಮ್ಮ ಗಂಡಸರು ಕೆಲವು ಕಡೆ ತುಂಬ ಗಲಾಟೆ ಮಾಡ್ತಾರೆ, ಡ್ರೈವರ್ನ ಹೊಡಿತಾರೆ. ಇದು ಭಯಾನಕ ತಪ್ಪು, ಡ್ರೈವರ್ಗಳನ್ನು ಹೊಡೆಯುವುದು ತುಂಬ ತುಂಬ ತಪ್ಪು ಡ್ರೈವರ್ನ ಹೊಡೆಯೋದು. ದಯವಿಟ್ಟು ಯಾರೂ ಕೂಡ ಚಾಲಕರನ್ನು ಹೊಡೆಯೋಕ್ಕೆ ಹೋಗಬೇಡಿ, ಯಾರಿಗೂ ಹಕ್ಕಿಲ್ಲ. ಅವರು ಕೂಡ ನಮ್ಮ ಥರ ನಿಮ್ಮ ಥರ ಮನುಷ್ಯರು, ಮನುಷ್ಯರಿಗೆ ಬೆಲೆ ಕೊಡಿ, ಮನುಷ್ಯತ್ವಕ್ಕೆ ಬೆಲೆ ಕೊಡಿ ಅಂತಂದೇಳಿ ಎಲ್ಲ ನಾಗರಿಕರಲ್ಲಿ ಕೇಳ್ಕೊತಿದ್ದೀನಿ. ನಮಸ್ಕಾರ. ಆದಷ್ಟು ನೀವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆದಷ್ಟು ಬೇಗ ಮನೆ ಬಿಡಿ, ಅರ್ಧ ಗಂಟೆ ಬೇಗ ಮನೆ ಬಿಡಿ, ಏನು ಗಂಟು ಕಳ್ಕೊಳ್ಳಲ್ಲ. ನೀವೇನು ತಾರಾ ತುರಿಯಲ್ಲಿ ಹೋಗಿ ಏನಾರು ಆದರೆ ಯಾರೂ ಬರಲ್ಲ ನಾಳೆ. ನಾವು ಚೆನ್ನಾಗಿದ್ದರೆ ಮಾತ್ರ, ನಾವು ಚೆನ್ನಾಗಿದ್ದರೆ ಎಲ್ಲರೂ ಬರ್ತಾರೆ, ನಾವು ಚೆನ್ನಾಗಿಲ್ಲ ಅಂದರೆ ಯಾರೂ ಬರಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಸಮಾಧಾನ ತಾಳ್ಮೆಯಿಂದ ಗಾಡಿ ಓಡಿಸ್ರಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.